ಚಳಿಗಾಲ ಮಳೆಗಾಲ ಎಲ್ಲ ಸ್ಟಾರ್ಟ್ ಆದರೆ ಏನಾದರೂ ಸ್ವೀಟ್ ಮಾಡ್ಕೊಂಡು ತಿನ್ನಬೇಕು ಅಂತ ತುಂಬ ಅನಿಸುತ್ತೆ, ಎಸ್ಪೆಷಲಿ halwa. ಇವತ್ತು ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ BEETROOT halwa ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸ್ವಲ್ಪ ಯುನೀಕ್ ಆಗಿದೆ, ಬಟ್ ಅಲ್ಟಿಮೇಟ್ ಆಗಿದೆ ಟೇಸ್ಟ್ ಅಂತೂ. ನಾನಿಲ್ಲಿ ಫಸ್ಟು 4 ಬೀಟ್ರೂಟನ್ನು ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಅದರ ಸಿಪ್ಪೆನ ತೆಗೆದ್ಬಿಟ್ಟು ಇದನ್ನು ತುರಿದಿಟ್ಕೋತಾ ಇದ್ದೀನಿ. ಹಲ್ವಾಗೆ ಯಾವಾಗಲೂ ತರಕಾರಿನ ತುರಿದು ಮಾಡಿದ್ರೆ ಟೇಸ್ಟ್ ಜಾಸ್ತಿ. ಇದೇ ಥರ ನೀವು ಕ್ಯಾರೆಟ್ನಲ್ಲಿ ಬೇಕಾದರೂ ಮಾಡ್ಕೋಬೋದು, ಅಕಸ್ಮಾತ್ ಬೀಟ್ರೂಟ್ ಇಷ್ಟ ಇಲ್ಲ ಅಂತ ಅಂದರೆ. ಬಟ್ ಬೀಟ್ರೂಟ್ ಇಷ್ಟ ಇಲ್ಲದೆ ಇರೋರು ಕೂಡ ಈ ಹಲ್ವಾನ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇಲ್ಲಿ 4 ಬೀಟ್ರೂಟನ್ನು ನಾನು ಫಸ್ಟು ಈ ಥರ ಸಣ್ಣ ತೂತಿರೋಂಥ ಗ್ರೇಟರ್ನಲ್ಲಿ ತುರಿದಿಟ್ಕೋತಾ ಇದ್ದೀನಿ. ಇದು ಸ್ಟ್ಯಾಂಡರ್ಡ್ ಮೆಷರಿಂಗ್ ಕಪ್ನಲ್ಲಿ 2 ಕಪ್ ಬರುತ್ತೆ. ನೀವು ಯಾವ ಕಪ್ನಲ್ಲಿ ಬೀಟ್ರೂಟನ್ನು ಮೆಷರ್ ಮಾಡ್ತೀರೋ ಅದರಲ್ಲೇ ಮಿಕ್ಕ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಮೆಷರ್ ಮಾಡಿದ್ರೆ ನಿಮಗೆ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ, ಆಮೇಲೆ ಒಳ್ಳೆ ಟೇಸ್ಟ್ ಕೂಡ ಸಿಗುತ್ತೆ. ಸೊ ಅದನ್ನು ಪಕ್ಕಕ್ಕಿಟ್ಬಿಟ್ಟು ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ನಾನಿವತ್ತು ಜಸ್ಟ್ ಗೋಡಂಬಿ ಹಾಗೆಯೇ ಬಾದಾಮಿ ಅಷ್ಟೇ ಯೂಸ್ ಮಾಡಿರೋದು. ನೀವು ಇದಕ್ಕೆ ದ್ರಾಕ್ಷಿ ಬೇಕಾದರೂ ಹಾಕೋಬೋದು, ವಾಲ್ನಟ್ಸ್ ಬೇಕಾದರೂ ಹಾಕೋಬೋದು, ನಿಮ್ಗೆ ಏನು ಇಷ್ಟನೋ ಅದನ್ನೆಲ್ಲ ನೀವು ಹಾಕೋಬೋದು. ಸೊ ಬೀಟ್ರೂಟನ್ನು ಈ ಥರ ಚಾಕುನಲ್ಲಿ, ಇದು ಗೋಡಂಬಿನ ಈ ಥರ ಚಾಕುನಲ್ಲಿ 2 ತುಂಡಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಚಾಕುಲಿ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ 2 ಭಾಗ ಆಗುತ್ತೆ. ಹಾಗೆಯೇ ಬಾದಾಮಿನ ಈ ಥರ ಸ್ಲೈಸ್ ಥರ ಮಾಡ್ಕೋತಾ ಇದ್ದೀನಿ. ನಿಮಗೆ ನಟ್ ಚಾಪ್ ಮಾಡೋಕ್ಕೇನಾದರೂ ಇದ್ದರೆ ಅದರಲ್ಲಿ ಬೇಕಾದರೂ ನೀವು ಚಾಪ್ ಮಾಡ್ಕೋಬೋದು. ಇನ್ನು ಚಿಕ್ಕ ಚಿಕ್ಕದಾಗಿ ಬೇಕಾದರೂ ನೀವು ಕಟ್ ಮಾಡ್ಕೋಬೋದು. ನಿಮಗೆ ಹೇಗೆ ಇಷ್ಟನೋ ಹಾಗೆ ಮಾಡ್ಕೋಬೋದು. ಸೊ ಇದನ್ನೆಲ್ಲ ಪಕ್ಕಕ್ಕೆ ಇಟ್ಕೊಂಡು ಈಗ ಒಂದು ಬಾಣಲಿನ ಬಿಸಿಗಿಟ್ಟಿದ್ದೀನಿ. ಬಾಣಲಿ ಕಾಯ್ತಿದ್ದಂಗೆ ಇದಕ್ಕೆ 2 ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ನಾನಿಲ್ಲಿ GRB ತುಪ್ಪನ ಬಳಸ್ತಾ ಇರೋದು. ಇದು ಸ್ವಲ್ಪ ಕಾದ್ಮೇಲೆ ಇದಕ್ಕೆ ನಾವು ಕಟ್ ಮಾಡ್ಕೊಂಡಿರುವಂತಹ ಬಾದಾಮಿನ ಫಸ್ಟ್ ಹಾಕ್ತಾಯಿದ್ದೀನಿ. ಫಸ್ಟು ಬಾದಾಮಿನ ಹಾಕಿ ಆಮೇಲೆ ಗೋಡಂಬಿನ ಹಾಕಬೇಕು. ಬಾದಾಮಿ ಸ್ವಲ್ಪ ಫ್ರೈ ಆಗೋದು ನಿಧಾನ, ಹಾಗಾಗಿ ಯಾವುದೇ ಒಂದು ಡ್ರೈ ಫ್ರೂಟ್ಸ್ನ ನೀವು ಫ್ರೈ ಮಾಡಬೇಕು ಅಂದರೆ ಕಮ್ಮಿ ಉರಿನಲ್ಲೇ ಮಾಡಬೇಕು, ಸ್ಲೋ ಆಗಿ ಇಟ್ಕೊಳ್ಳಿ ಫ್ಲೇಮ್ನ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಇದಕ್ಕೆ ಗೋಡಂಬಿ ಹಾಕ್ಕೊಳ್ಳೋಣ. ನೀವು ಅಕಸ್ಮಾತ್ ವಾಲ್ನಟ್ಸ್ ಹಾಕೋದಾದರೆ ಈ ಬಾದಾಮಿ ಜೊತೆನೇ ವಾಲ್ನಟ್ಸ್ ಕೂಡ ಹಾಕೋಬೋದು. ದ್ರಾಕ್ಷಿನ ಮಾತ್ರ ಯಾವತ್ತೂ ಕೊನೆಯಲ್ಲಿ ಹಾಕ್ಕೊಳ್ಳಿ. ಈಗ ಬಾದಾಮಿ ಆಯಿತು, ಗೋಡಂಬಿನ ಕೂಡ ಹಾಕಿ ಎಲ್ಲ ಒಟ್ಟಿಗೆ ಈಗ ಫ್ರೈ ಮಾಡಿಕೊಂಡು ಒಂದು 2 ನಿಮಿಷ ಇದು ಕೂಡ ಕಲರ್ ಚೇಂಜ್ ಆಗ್ತಿದ್ದಂಗೆ ಇದನ್ನು ಒಂದು ಪ್ಲೇಟು ಅಥವಾ ಬಟ್ಲಿಗೆ ನಾವು ಎತ್ತಿಟ್ಕೊಳ್ಳೋಣ. halwa ಸ್ವಲ್ಪ ಟೈಮ್ ಹಿಡಿಯುತ್ತೆ ಮಾಡೋಕ್ಕೆ, ಸ್ವಲ್ಪ ಪೇಷನ್ಸ್ ಬೇಕು, ಬಟ್ ಅಲ್ಟಿಮೇಟ್ ಆಗಿರುತ್ತೆ ಟೇಸ್ಟು. ಕೊನೆಯಲ್ಲಿ ನೀವು ಇಷ್ಟು ಕಷ್ಟಪಟ್ಟು ಮಾಡಿದ್ರೂ ವಾವ್ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ, ಆಮೇಲೆ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಇದಾದಮೇಲೆ ಕೆಲವರು ಕುಕ್ಕರ್ನಲ್ಲಿ ಕೂಡ ಮಾಡ್ಕೋತಾರೆ, ಬಟ್ ಕುಕ್ಕರ್ನಲ್ಲಿ ನಿಮಗೆ ಟೇಸ್ಟು ಸ್ವಲ್ಪ ವೇರಿ ಆಗುತ್ತೆ ಕುಕ್ಕರ್ನಲ್ಲಿ ಮಾಡೋದು. ಸೊ ಹಾಗೆ ಬಾಣಲಿನಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಬೀಟ್ರೂಟನ್ನ ಮಿಕ್ಕ ತುಪ್ಪಕ್ಕೇ ನಾನು ಹಾಕಿ ಹುರ್ಕೋತಾ ಇದ್ದೀನಿ. ನನಗೆ ಒಂದು ಸ್ವಲ್ಪ ಡ್ರೈ ಅನ್ನಿಸ್ತು, ಯಾಕಂದರೆ ನಾನು ಹಾಕಿರೋದು ಸ್ಪೂನ್ ಚಿಕ್ಕದಾಗಿರೋದ್ರಿಂದ 2 ಸ್ಪೂನ್ ತುಪ್ಪ ಸಾಲಲ್ಲ ಅನಿಸ್ತು. ಹಾಗಾಗಿ ನಾನು ಇನ್ನೊಂದು ಸ್ಪೂನ್ ತುಪ್ಪನ ಹಾಕೋತಾ ಇದ್ದೀನಿ, ತುಂಬ ಡ್ರೈ ಅನಿಸ್ತಾ ಇದ್ರಿಂದ. ಈಗ ತುಪ್ಪ ಹಾಕ್ಕೊಂಡು ಇದನ್ನು ಒಂದು 8 ನಿಮಿಷ ಆದರೂ 8ರಿಂದ 10 ನಿಮಿಷ ಇದನ್ನು ಮೀಡಿಯಮ್ ಉರಿನಲ್ಲೇ ಹುರ್ಕೋಬೇಕಾಗತ್ತೆ. ಇದ್ರ ಹಸಿ ವಾಸನೆ ಹೋಗಬೇಕು, ಹಾಗೆಯೇ ಇದ್ರ ಕಲರ್ ಕೂಡ ಚೇಂಜ್ ಆಗುತ್ತೆ. ಸೊ ಅಲ್ಲಿವರೆಗೂ ಒಂದು ಸ್ವಲ್ಪ ಹುರ್ಕೋಬೇಕು. ನಮ್ಮನೇಲಂತೂ ಎಲ್ರಿಗೂ ಈ ಥರ ಮಾಡಿದ್ರೆ halwa ತುಂಬ ಇಷ್ಟ ಆಗುತ್ತೆ. ನೀವು ಒಂದು ಸಲ ಡೆಫಿನೆಟ್ಲಿ ಟ್ರೈ ಮಾಡಲೇಬೇಕು, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ ನನಗೇನೋ. ನೋಡಿ, ಇವಾಗ ಕಲರು ಬದಲಾಗಿದೆ, ಹಸಿ ವಾಸನೆ ಕೂಡ ಹೋಗಿದೆ. ಇದಕ್ಕೆ ನಾನು 1 ಕಪ್ಪಷ್ಟು ಹಾಲು ಹಾಕೋತಾ ಇದ್ದೀನಿ. 2 ಕಪ್ ಬೀಟ್ರೂಟ್ಗೆ 1 ಕಪ್ಪು ಹಾಲು. ನಾನು ಫಸ್ಟ್ 3/4 ಕಪ್ ಹಾಲು ಹಾಕಿದೆ, ನೋಡೋಣ ಸಾಕಾಗುತ್ತೇನೋ ಅಂತ. ಬಟ್ ಸಾಲಿಲ್ಲ ಅನಿಸ್ತು, ಕಡಿಮೆ ಅನಿಸ್ತು. ಹಾಗಾಗಿ ಇನ್ನೊಂದು 1/4 ಕಪ್ನಷ್ಟು ಸೇರಿಸ್ಕೊಂಡಿದ್ದೀನಿ. ತುಂಬ ಕೆಲವರು 2 ಕಪ್ಪಷ್ಟು ಹಾಲು ಹಾಕ್ತಾರೆ, ಬಟ್ ಅದು ಚೆನ್ನಾಗಿ ಕುದಿಬೇಕು, ಅದು ಇಂಗಬೇಕು, ತುಂಬ ಟೈಮ್ ಹಿಡಿಯುತ್ತೆ, ಗ್ಯಾಸ್ ಕೂಡ ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ಜಸ್ಟ್ 1 ಕಪ್ ಸಾಕು, 2 ಕಪ್ ಬೀಟ್ರೂಟ್ಗೆ 1 ಕಪ್ಪು ಹಾಲು ಸಾಕು. ಇದನ್ನು ಒಂದು 8-10 ನಿಮಿಷ ಮೀಡಿಯಮ್ ಉರಿನಲ್ಲೇ ಪ್ಲೇಟ್ ಮುಚ್ಚಿಬಿಟ್ಟು ನೀವು ಬೇಯಿಸ್ಕೊಂಡ್ರೆ ಬೇಗ ಬೇಯುತ್ತೆ. ಹಾಗೆಯೇ ಇದಕ್ಕೆ ಬೆಂದ ಮೇಲೆ 1 ಕಪ್ ಶುಗರ್ ಅಂದರೆ ಸಕ್ಕರೆ ಹಾಕ್ತಾಯಿದ್ದೀನಿ. ಇದು ನೀರು ಹಾಕಿ ಅಥವಾ ಹಾಲು ಹಾಕಿ ಬೇಯಿಸುವಾಗ ಸ್ವಲ್ಪ ಮೀಡಿಯಮ್ ಟು ಹೈ ಫ್ಲೇಮ್ ಇಟ್ಕೊಂಡೆ ನೀವು ಬೇಯಿಸ್ಕೊಳ್ಳಿ, ಪರವಾಗಿಲ್ಲ. ಮಧ್ಯೆ ಮಧ್ಯೆ ಒಂದು ಸಲ ನೋಡ್ತಾಯಿರಿ, ಚೆಕ್ ಮಾಡ್ತಾಯಿರಿ, ಮಿಕ್ಸ್ ಮಾಡ್ತಾಯಿರಿ. ಆವಾಗ ಅಕಸ್ಮಾತ್ ಹಾಲು ಕಡಿಮೆ ಆದರೆ ನಿಮಗೆ ಗೊತ್ತಾಗುತ್ತೆ. ಈಗ ಸಕ್ಕರೆ 1 ಕಪ್ಪಷ್ಟು ಹಾಕಿದ್ಮೇಲೆ ಇದನ್ನ ಮಿಕ್ಸ್ ಮಾಡಿದ್ಮೇಲೆ ಸಕ್ಕರೆ ನೀರು ಬಿಟ್ಕೊಳ್ಳುತ್ತೆ. ಮತ್ತು ಪ್ಲೇಟ್ ಮುಚ್ಚಿಬಿಟ್ಟು ಇನ್ನೊಂದು 7-8 ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ಸ್ವಲ್ಪ ಸಕ್ಕರೆ ಎಲ್ಲ ಇಂಗಬೇಕು, ಸಕ್ಕರೆದ ನೀರೆಲ್ಲ ಇಂಗಬೇಕು, ಒಂಚೂರು ಗಟ್ಟಿ ಬರಬೇಕು. ನೋಡಿ, ಇಷ್ಟು ಬಂದರೆ ಆಯಿತು. ಸಕ್ಕರೆ ಹಾಕಿದ್ದಕ್ಕೆ ಒಂದು ಒಳ್ಳೆ ಶೈನ್ ಕೂಡ ಬಂದಿದೆ ಹಲ್ವಾಗೆ. ಇನ್ನು ನೀರಂಶ ಸ್ವಲ್ಪ ಜಾಸ್ತಿನೇ ಇದೆ. ಈಗ ನಾನು ಇದಕ್ಕೆ ಅರ್ಧ ಕಪ್ನಷ್ಟು ಕೋಕೋನಟ್ ಮಿಲ್ಕ್ ಪೌಡರ್ ಹಾಕ್ತಾಯಿದ್ದೀನಿ. ನಾರ್ಮಲ್ ಮಿಲ್ಕ್ ಪೌಡರ್ ಹಾಕ್ತಾಯಿಲ್ಲ ಈ ಸಲ, ಕೋಕೋನಟ್ ಮಿಲ್ಕ್ ಪೌಡರ್ ಹಾಕ್ತಾ ಇರೋದು. ಇದನ್ನು ಒಂದೇ ಸಲ ಅರ್ಧ ಕಪ್ನು ಹಾಕಬೇಡಿ, ಗಂಟಾಗ್ಬಿಟ್ಟು ನಿಮಗೆ ಅದನ್ನೆಲ್ಲ ಬ್ರೇಕ್ ಮಾಡೋಕ್ಕೆ ತುಂಬ ಹಿಂಸೆ ಅನಿಸುತ್ತೆ. ಆಮೇಲೆ ಸಾಕಪ್ಪ ಈ ಹಲ್ವಾನೂ ಬೇಡ ಏನು ಬೇಡ ಅನಿಸ್ಬಿಡುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಮಾಡ್ತಾ ಮಿಕ್ಕದನ್ನು ಹಾಗೆ ಹಾಕ್ಕೋಬೇಕು. ಒಂದು 2-3 ಸಲ ಹಾಕ್ಕೊಂಡು ಒಂದು 2-2 ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬ್ಯಾಚ್ ಬೈ ಬ್ಯಾಚ್ ಹಾಕ್ಕೊಳ್ಳಿ ಮಿಲ್ಕ್ ಪೌಡ್ರನ್ನ. ಆ ಥರ ಮಾಡಿಕೊಂಡ್ರೆ ನಿಮಗೆ ಮಿಕ್ಸ್ ಮಾಡೋದು ಈಸಿ ಆಗುತ್ತೆ, ಜಾಸ್ತಿ ಬೇಗ ಗಂಟಾಗೋದಿಲ್ಲ ತುಂಬ. ಆಮೇಲೆ ಗಂಟಾದರೂ ನಿಮಗೆ ಅದನ್ನು ಬ್ರೇಕ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಇದಿಷ್ಟು ಹಾಕ್ಕೊಂಡು ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಆಯಿತು, halwa ಆಲ್ಮೋಸ್ಟ್ ರೆಡಿ ಆದಂಗೆ ಲೆಕ್ಕ.
ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೊಕೊನಟ್ ಮಿಲ್ಕ್ ಪೌಡ್ರ್ ಹಾಕಿದ್ಮೇಲೆ ಒಂಚೂರು ಕಲರ್ ಚೇಂಜ್ ಆಗಿದೆ, ಸ್ವಲ್ಪ ಲೈಟಾಗಿ ರೆಡಿಶ್ ಆಗಿದೆ. ಮುಂಚೆ ಡಾರ್ಕ್ ಆಗ್ತಿತ್ತು, ಇವಾಗ ಲೈಟಾಗಿ ಕಾಣಿಸ್ತಾ ಇದೆ. ಸೊ ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು 2 ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ತುಂಬ ನೀವು ಈ ಮಿಲ್ಕ್ ಪೌಡ್ರ್ ಹಾಕಿದ್ಮೇಲೆ ತುಂಬ ಹೊತ್ತು ಕುದಿಸಿದ್ರೆ ಅದು ತುಂಬ ಗಟ್ಟಿಯಾಗಿಬಿಟ್ಟು ನಿಮಗೆ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರೋದಿಲ್ಲ, ಕರೆಕ್ಟಾಗಿ ಬರೋದಿಲ್ಲ. ಸ್ವಲ್ಪ ನೀರಂಶ ಇರೋವಾಗಲೇ ಇದಕ್ಕೆ ಏಲಕ್ಕಿ ಪುಡಿ ಹಾಗೆಯೇ ಡ್ರೈ ಫ್ರೂಟ್ಸ್ ಅದೇ ಏನು ನೀವು ಫ್ರೈ ಮಾಡ್ಕೊಂಡಿದ್ದೀರೋ ಅದನ್ನು ಹಾಕಿ, ಇನ್ನೂ ನೀರಂಶ ಇದೆ ನೋಡ್ಬೋದು ನೀವು, ಸ್ವಲ್ಪ ನೀರು ನೀರಾಗಿದೆ. ಇವಾಗಲೇ ಗ್ಯಾಸನ್ನು ಆಫ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಇದನ್ನು ಒಂದು 15 to 20 minutes ಅಥವಾ ಒಂದು ಹಾಫ್ ಆನ್ ಅವರ್ ಆದರೂ ಬಿಡಬೇಕು. ಇದು ಆರಿದ ಮೇಲೆ ನಿಮಗೆ ಆ್ಯಕ್ಚುಲಿ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರೋದು. ನೀವು ಅಕಸ್ಮಾತು ಇನ್ನು ಇದು ನೀರು ನೀರಾಗಿದೆಯಲ್ಲಪ್ಪ ಅಂತ ನೀವು ಜಾಸ್ತಿ ಕುದಿಸಿದ್ರೆ ತುಂಬ ಗಟ್ಟಿಯಾಗಿ ಒಳ್ಳೆ ಕಲ್ಲು ಥರ ಆಗೋಗುತ್ತೆ ಆರಿದ್ಮೇಲೆ, ಆವಾಗ ನಿಮಗೆ ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ನೀರಂಶ ಇರೋವಾಗಲೇ ಇದನ್ನು ಗ್ಯಾಸನ್ನು ಆಫ್ ಮಾಡಿ ಇದನ್ನು ಆರಕ್ಕೆ ಇಟ್ಬಿಟ್ಟು ಆಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ನೋಡಿದ್ರೆ ಹಲ್ವಾ ಕರೆಕ್ಟಾಗಿರುವಂತಹ ಹದದಲ್ಲಿ ನಿಮಗೆ ಸಿಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಯಮ್ಮಿಯಾಗಿರುವಂತಹ ಬೀಟ್ರೂಟ್ ಹಲ್ವಾನ ಹೇಗೆ ಬಂತು ಅಂತ ಹೇಳಿ.